ಪಾಠ ಕೇಳುತ್ತಿದ್ದಾಗಲೇ ನಾಲ್ಕನೇ ತರಗತಿ ವಿದ್ಯಾರ್ಥಿಗೆ ಹೃದಯಾಘಾತ ಆಗಿದೆ. ಚಾಮರಾಜನಗರದ Gundlupete ಯ ಕುರುಬಗೇರಿ ಶಾಲೆಯಲ್ಲಿ ನಡೆದಿರೋ ಘಟನೆ ಇದು. ನಾಲ್ಕನೇ ತರಗತಿ ವಿದ್ಯಾರ್ಥಿ ಮನೋಜ್ ಕುಮಾರ್ ಹೃದಯಾಘಾತಕ್ಕೆ ಬಲಿಯಾಗಿರೋದು. ಪಾಠ ಕೇಳ್ತಾ ಇದ್ದಾಗಲೇ ಕುಸಿದು ಬಿದ್ದಿದ್ದ ವಿದ್ಯಾರ್ಥಿಯನ್ನ ಆಸ್ಪತ್ರೆಗೆ ಸಾಗಿಸುವಾಗ ಮಾರ್ಗ ಮಧ್ಯದಲ್ಲೇ ಹೃದಯ ಬಡಿತ ನಿಂತಿದೆ. ನಾಲ್ಕನೇ ತರಗತಿ ವಿದ್ಯಾರ್ಥಿ ಮನೋಜ್ ಕುಮಾರ್ ಹೃದಯಾಘಾತಕ್ಕೆ ಬಲಿಯಾಗಿರೋದು. ದೊಡ್ಡಹುಂಡಿ ಗ್ರಾಮದ ನಾಗರಾಜು ನಾಗರತ್ನ ದಂಪತಿಯ ಪುತ್ರ ನಾಲ್ಕನೇ ತರಗತಿ ಓದ್ತಾ ಇದ್ದಂತ ಬಾಲಕ ಸಾವನ್ನಪ್ಪಿರೋದು. ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದ ಮನೋಜ್ ಕುಮಾರ್ ಅನ್ನೋದು ಕೂಡ ಗೊತ್ತಾಗಿದೆ. ಪಾಠ ಕೇಳ್ತಾ ಇದ್ದ ಸಂದರ್ಭದಲ್ಲೇ ಹೃದಯಾಘಾತಕ್ಕೆ ಬಲಿಯಾಗಿರೋದು ಈ ಬಾಲಕ. ಮೃತ ಮನೋಜ್ ಕುಮಾರ್ ಕುಟುಂಬಸ್ಥರಲ್ಲಿ ಈಗ ಆಕ್ರಂದನ ಹೆಚ್ಚಾಗಿದೆ. ಹೃದಯಾಘಾತಕ್ಕೆ ಬಲಿಯಾಗಿರುವಂತ ಮನೋಜ್ ಕುಮಾರ್ಗೆ ಹೃದಯ ಸಂಬಂಧಿ ಕಾಯಿಲೆಗಳಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ದೊಡ್ಡಹುಂಡಿ ಗ್ರಾಮದ ನಾಗರಾಜು ನಾಗರತ್ನ ದಂಪತಿಯ ಪುತ್ರ ಈತ. ನಾಲ್ಕನೇ ತರಗತಿ ಓದ್ತಾ ಇದ್ದ, ಶಾಲೆಯಲ್ಲೇನೆ ನೋಡಿ ಪಾಠ ಕೇಳ್ತಾ ಇದ್ದ ಸಂದರ್ಭದಲ್ಲೇ ಕುಸಿದು ಬಿದ್ದಿದ್ದಾನೆ. ಆಸ್ಪತ್ರೆಗೆ ದಾಖಲು ಮಾಡೋ ಅಷ್ಟರಲ್ಲೇ ಹೃದಯಾಘಾತಕ್ಕೆ ಬಲಿಯಾಗಿರೋದು. ಶಾಲೆಯಲ್ಲಿ Gundlupete ಯ ಕುರುಬಗೇರಿ ಶಾಲೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನಾಲ್ಕನೇ ತರಗತಿ ಓದ್ತಾ ಇದ್ದಂತ ಮನೋಜ್ ಕುಮಾರ್ ಸಾವಿಗೀಡಾಗಿರೋದು. ಈ ಹೃದಯಾಘಾತದ ಕೇಸಸ್ಗಳು ಎಲ್ಲರ ಹೃದಯ ಬಡಿತವನ್ನು ಕೂಡ ಏರುಪೇರು ಮಾಡ್ತಾ ಇವೆ. ಯಾಕೀಗೆ ಪದೇ ಪದೇ ಸಾವನ್ನಪ್ತಾ ಇದ್ದಾರೆ, ಹೃದಯಾಘಾತಕ್ಕೆ ಬಲಿ ಆಗ್ತಿದ್ದಾರೆ ಅಂತ.